ಹಾಯ್, ಹಲೋ, ನಮಸ್ತೆ. Pavithra Shivashankar ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಂಗೆ ಹಂಗೆ ಮನಸ್ಸಲ್ಲಿ ಏನಾದರೂ ಒಂದು ಹಿಂಗೆ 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 ಓಡ್ತಾ ಇರುತ್ತೆ ಯಾವಾಗಲೂ. ಹಾಗೆ ಇವತ್ತು ಒಂದು ವಿಷಯದ ಬಗ್ಗೆ ಮಾತಾಡಬೇಕು ಅನಿಸ್ತು. ಏನು ಅಂತಂದರೆ, ಎಲ್ಲ ತಂದೆ ತಾಯಿಗಳು ತನ್ನ ಮಕ್ಕಳು ಒಳ್ಳೆ ಕೆಲ್ಸಕ್ಕೆ ಹೋಗಬೇಕು, ಚೆನ್ನಾಗಿ ಓದಬೇಕು, ಜಾಸ್ತಿ ಹಣ ಸಂಪಾದನೆ ಮಾಡಬೇಕು, ಹಿಂಗೆ ಏನೇನೋ ಆಸೆ ಇಟ್ಕೊಂಡಿರ್ತಾರೆ. ಡ್ಯಾನ್ಸರ್ ಆಗಬೇಕು, ಸಿಂಗರ್ ಆಗಬೇಕು, ತುಂಬ ಆಸೆ ಇಟ್ಕೊಂಡಿರ್ತಾರೆ. ಅದೇ ರೀತಿ ತಂದೆ ತಾಯಿ ಇನ್ನೊಂದು ಆಸೆ ಇಟ್ಕೊಬೇಕು ಅಂತ ನಾನು ಇಷ್ಟಪಡ್ತೀನಿ ಹೇಳೋಕ್ಕೆ. ಏನು ಅಂತಂದರೆ, ನನ್ನ ಮಕ್ಕಳು ತುಂಬ ಗುಣವಂತರಾಗಿರಬೇಕು, ತುಂಬ ಒಳ್ಳೆಯವರಾಗಿರಬೇಕು, ನನ್ನ ಮಕ್ಕಳಂತ ಬೇರೆ ಮಕ್ಕಳು ಸಿಗಬಾರ್ದು ಅನ್ಬೇಕು, ಆ ಥರ ಬೆಳೆಸ್ಬೇಕು ಮಕ್ಕಳನ್ನ. ಇವಾಗೆಲ್ಲ ಏನು ಆಸೆ ಇಟ್ಕೊತಾರೆ ಅಂದರೆ, ನನ್ನ ಮಗ ಎಲ್ಲರಿಗಿಂತ ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು, ನನ್ನ ಮಗ ಎಲ್ಲರಿಗಿಂತ ಜಾಸ್ತಿ ಒಳ್ಳೆ ಕೆಲಸ ಸೇರ್ಕೊಬೇಕು, ಜಾಸ್ತಿ ಹಣ ಸಂಪಾದನೆ ಮಾಡಬೇಕು, ದೊಡ್ಡ ಶ್ರೀಮಂತ ಆಗಬೇಕು, ಈ ಥರ ಆಸೆ ಇಟ್ಕೊಂಡಿರ್ತಾರೆ. ಆಸೆ ಇಟ್ಕೊಳ್ಳಿ ಆ ಥರ, ಆದರೆ ನನ್ನ ಮಗನಂತ ಗುಣವಂತ ಇರಬಾರ್ದು, ಆ ಥರ ಆಸೆ ಇಟ್ಕೊಂಡು ಆ ಥರ ಮಕ್ಕಳು ಬೆಳೆಸ್ಬೇಕು ಅಂತ ನಂಗೆ ತುಂಬ ಆಸೆ. ಯಾಕೆ ಅಂತಂದರೆ ಇವಾಗ ಹುಡ್ಕೋದೇ ಕಷ್ಟ ಆಗಿದೆ. ಅಪ್ಪ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಗೊತ್ತೇ ಆಗಲ್ಲ, ಆ ಥರ ಆಗಿಬಿಟ್ಟಿದ್ದಾರೆ ಮಕ್ಕಳೆಲ್ಲ. ಕಾರಣ ಅಂತಂದರೆ ತಂದೆ ತಾಯಿ ಮಾತಾಡೋದು ಕಮ್ಮಿ ಆಗಿದೆ ಮಕ್ಕಳ ಜೊತೆ, ಆಮೇಲೆ ಹೇಳೋದು ಕಮ್ಮಿ ಆಗಿದೆ. ಏನಂತ ಹೇಳೋದು, ನೋಡಪ್ಪ ನೀನು ತುಂಬ ಒಳ್ಳೆಯನಾಗಬೇಕು, ಒಳ್ಳೆ ದಾರೀಲಿ ನಡಿಬೇಕು, ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೇದು ಮಾತಾಡಬೇಕು, ಅಪ್ಪ ಅಮ್ಮಗೆ ಹೆಸರು ಥರ ಅಂತ ಮಗ ಆಗಬೇಕು, ಮಗಳಾಗಬೇಕು, ಈ ಥರ ಹೇಳ್ತಾ ಇರ್ಬೇಕು ತಂದೆ ತಾಯಿ. ನೀನು ಏನಾಗ್ತೀಯ ನಿಜವಾಗ್ಲೂ ಅವರು ಚೆನ್ನಾಗಿ ಓದ್ತಾರೋ, ದೊಡ್ಡ ಕೆಲ್ಸಕ್ಕೆ ಸೇರ್ತಾರೋ, ಹಣ ಸಂಪಾದನೆ ಮಾಡ್ತಾರೋ, ಅದೆಲ್ಲ ದೊಡ್ಡ ಸಾಧನೆ ಅಲ್ಲ ತಂದೆ ತಾಯಿದು. ನೋಡಪ್ಪ ಯಾರ ಮಗ ಇವನು, ಎಷ್ಟು ಒಳ್ಳೆನಪ್ಪ, ಯಾರು ಎತ್ತ ಮಗ, ಅಯ್ಯೋ ಇವರಪ್ಪ ಯಾರಪ್ಪ, ಅಮ್ಮ ಯಾರಪ್ಪ ಅನ್ಬೇಕು ಅಂತ ಗುಣವಂತ ಮಕ್ಕಳು ನಾವು ಸಮಾಜಕ್ಕೆ ನಾವು ಕೊಡಬೇಕು. ಎಲ್ಲರೂ ಹಣ ಸಂಪಾದನೆ ಮಾಡ್ತಾರೆ, ಎಲ್ಲರೂ ಚೆನ್ನಾಗೆ ಒಂದು ದೊಡ್ಡ ದೊಡ್ಡ ಕೆಲಸ ಸೇರ್ಕೊಳ್ತಾರೆ, ಶ್ರೀಮಂತರಾಗ್ತಾರೆ, ಅದೆಲ್ಲ ಒಂದು ದೊಡ್ಡ ವಿಷಯನೇ ಅಲ್ಲ. ಹುಡುಕ್ಬೇಕು ಚಿನ್ನ, ಗುಣವಂತ, ಗುಣವಂತಪ್ಪ, ಇವಳು ಎಷ್ಟು ಒಳ್ಳೆಳಪ್ಪ, ಎಷ್ಟು ಒಳ್ಳೆ ಮಗ, ಎಷ್ಟು ಒಳ್ಳೆ ಮಗಳು, ಆ ಥರ ಯಾವತ್ತು ಅಂತಾರೋ ಜನ, ಆವಾಗ ನೀವು ತಂದೆ ತಾಯಿ ಜೀವನದಾಗ ಏನಾದರೂ ದೊಡ್ಡ ಸಾಧನೆ ಮಾಡ್ದಂಗೆ. ನಿಜವಾಗ್ಲೂ ಆ ಥರ ಬೆಳೆಸ್ಬೇಕು. ನಮ್ಮ ಕಡೆಯಿಂದ ಅಂದರೆ ನಮ್ಮ ಮಕ್ಳ ಕಡೆಯಿಂದ ಆಗಲಿ ನಮ್ಮ ಕಡೆಯಿಂದ ಆಗಲಿ ಯಾವತ್ತೂ ಯಾರಿಗೂ ನೋವಾಗಬಾರ್ದು. ಹಂಗಂತಂದರೆ ಓ ನಾವು ನೋವು ಮಾಡಿದ್ರೆ ನೋವು ಮಾಡಿಸ್ಕೊಂಡ್ಬಿಡ್ಬೇಕಾ, ಬೈದರೆ ಬೈಸ್ಕೊಂಡ್ಬಿಡ್ಬೇಕಾ ಅಂತ ಅಲ್ಲ. ಅಂತಂದರೆ ಸುಮ್ಮನೆ ಸುಮ್ಮನೆ ಹೋಗಿ ಅಥವಾ ಯಾವುದಾದ್ರು ಬೇರೆ ಬೇರೆ ವಿಷಯಕ್ಕೆ ಹೋಗಿ ಅವ್ರಿಗೆ ನೋವು ಮಾಡೋದು, ಮನ್ಸಿಗೆ ನೋವು ಮಾಡೋದು, ಅಥವಾ ನಮ್ಮ ಕಡೆಯಿಂದ ಏನಾದರೂ ಅವ್ರಿಗೆ ಕೆಟ್ಟದ್ದು ಮಾಡೋದು, ಹಾನಿ ಮಾಡೋದು, ಆ ಥರ ನಾವು ಯಾವತ್ತೂ ಮಾಡಬಾರ್ದು. ನಮ್ಮ ಮಕ್ಳಿಗೂ ಆ ಥರ ನಾವು ಕಲಿಸ್ಕೊಡ್ಬಾರ್ದು. ಯಾಕೆ ಅಂತಂದರೆ ಈ ಮನುಷ್ಯರು ಅಥವಾ ಮಾನವ ಅನ್ನೋನು ಈ ಭೂಮಿ ಮೇಲೆ ಬಂದಾನೆ ಅಂತಂದರೆ ನಿಜವಾಗ್ಲೂ ಅದು ತುಂಬ ಒಂದು ಅದ್ಭುತವಾದ ಬದುಕು. ಅದು ಎಷ್ಟು ಅದ್ಭುತವಾದ ಬದುಕು ಅಂತಂದರೆ, ಎಷ್ಟು ಜನ್ಮದ ಪುಣ್ಯ ಅಂತ, ಪುಣ್ಯ ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಎಷ್ಟು ಜನ್ಮದ ಪುಣ್ಯ ಮಾಡಿ ನಾವು ಬಂದಿದ್ದೀವಿ ಅಂತಂದರೆ ನೋಡಿ ಎಷ್ಟು ಸುಂದರವಾದ ಮಾತು, ನಮ್ಮ ಧ್ವನಿ ನಮ್ಗೆ ಕೇಳಿಸ್ಕೊಳ್ಳೋಕ್ಕೆ ಎಷ್ಟು ಇಲ್ಲಿ ಏನಿದೆ ಅಂತಲೇ ಗೊತ್ತಿಲ್ಲ, ಆದರೆ ನಾವು ಮಾತಾಡಿದ್ದು ಕೇಳಿಸ್ಕೊಳ್ತೀವಲ್ಲ, ಎಷ್ಟು ಖುಷಿ ಆಗುತ್ತೆ. ಈ ಉಸಿರು ಮಾತು ಎಲ್ಲಿಂದ ಬರುತ್ತೆ ನೋಡು, ಇದು ಒಂದು ಚರ್ಮ ಹೌದಲ್ವಾ? ಈ ಚರ್ಮದಲ್ಲಿ ನಾವು ಮಾತಾಡಿದ ವಾಯ್ಸು ಸೌಂಡ್ ಹೆಂಗೆ ಬರುತ್ತೆ ನಿಜವಾಗ್ಲೂ ಗೊತ್ತಿಲ್ಲ. ಈ ಕಣ್ಣಿಂದ ಇಷ್ಟೆಲ್ಲ ನೋಡ್ತಾ ಇದ್ವಿ, ಇಷ್ಟು ಸುಂದರವಾದ ನಮಗೆ ಭಗವಂತ ಈ ಥರ ಒಂದು ರೂಪ ಮಾಡಿ ನಮ್ಮನ್ನ ಭೂಮಿ ಕಳಿಸಿದಾನೆ ಅಂತಂದರೆ ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಒಳ್ಳೇದು ಮಾಡಬೇಕು. ಆವಾಗಲೇ ಆ ಭಗವಂತ ತೃಪ್ತಿ ಆಗೋದು. ಓ ಇಷ್ಟು ನಾನು ಕಲಿಸಿರೋದಕ್ಕೆ ಇಷ್ಟು ಒಳ್ಳೇದು ಮಾಡ್ತಾ ಇದ್ದಾರಲ್ಲಪ್ಪ, ಅವನಿಗೆ ಸಮಾಧಾನ ಖುಷಿಯಾಗಿ ನಮಗೆ ಯಾವತ್ತೂ ಒಳ್ಳೆಯದೇ ಮಾಡ್ತಾನೆ. ನಾವು ಹೋಗಿ ಅಷ್ಟು ಎಷ್ಟೋ ದೂರ ಹೋಗಿ ದೇವ್ರ ಪೂಜೆ ಮಾಡೋದು, ಹರಕೆ ತೀರಿಸೋದು, ಅಥವಾ 2 ಅವರ್ 3 ಅವರ್ ಕುತ್ಕೊಂಡ್ಬಿಟ್ಟು ತುಂಬ ಹಣ ಸಂಪಾದನೆ ಮಾಡಿ ಹಣ ಖರ್ಚು ಮಾಡಿ ಪೂಜೆ ಮಾಡೋದು, ಅದ್ಯಾವುದು ಭಗವಂತಗೆ ಇಷ್ಟ ಆಗಲ್ಲ ಅಂತಲ್ಲ, ಇಷ್ಟ ಆಗುತ್ತೆ. ಆದರೆ ಅದಕ್ಕಿಂತ ತುಂಬ ಇಷ್ಟ ಆಗೋದು ಏನು ಗೊತ್ತಾ? ಒಬ್ಬ ಮನುಷ್ಯ ಯಾರಿಗೆ ನೋವು ಮಾಡ್ದಂಗೆ ಒಳ್ಳೆ ದಾರಿಯಲ್ಲಿ ಒಳ್ಳೇದು ಮಾಡ್ತಾ ಅವ್ನ ಜೀವನ ಮಾಡ್ತಾನಲ್ಲ, ಅದು ಅವನಿಗೆ ತುಂಬ ಖುಷಿ ಆಗುತ್ತಂತೆ. ಅವನಿಗೆ ದೇವ್ರಿಗೆ ಖುಷಿ ಆಗುತ್ತಾ ಖುಷಿ ಆಗಲ್ಲ ಅದು ಬೇಡ, ನಾವು ನೋಡಿಲ್ಲ. ಆದರೆ ನಮ್ಮ ಕಡೆಯಿಂದ ಯಾವತ್ತೂ ಬೇರೆಯವ್ರಿಗೆ ನೋವಾಗಬಾರ್ದು, ಆವಾಗಲೇ ನಮ್ಮ ಜೀವನ ಸಾರ್ಥಕ ಆಗೋದು. ನಾವು ಮನುಷ್ಯರು ನೋವು ಮಾಡೋಕ್ಕಾಗಲ್ಲ, ಸಂದರ್ಭ ಸಿಚುವೇಶನ್ ಬರುತ್ತೆ, ಆದರೆ ಯಾವತ್ತೂ ಅದು ಜಾಸ್ತಿ ಆಗ್ತಾ ಹೋಗ್ಬಾರ್ದು. ನಾವು ದಿನ ಮಲಗಬೇಕಾದ್ರೆ ನಾವು ಎಷ್ಟು ಸಂಪಾದನೆ ಮಾಡಿದ್ವಿ, ಇವತ್ತು ಎಷ್ಟು ಉಳಿಸಿದ್ದೀವಿ, ಎಷ್ಟು ಖರ್ಚಾಯಿತು, ಆ ಥರ ಯೋಚನೆ ಮಾಡಬಾರ್ದು. ಇವತ್ತು ನಾನು ಯಾರಿಗೆ ಒಳ್ಳೇದು ಮಾಡಿದೆ, ನನ್ನಿಂದ ಯಾರಿಗಾರೆ ಮನ್ಸಿಗೆ ನೋವಾತಾ ಬೇಜಾರಾತಾ, ಅದನ್ನು ಯೋಚನೆ ಮಾಡಬೇಕು. ಅದು ಮನಸ್ಸೊಳಗೆ ನಮಗೆ ಅನಿಸ್ಬೇಕು, ಅಯ್ಯೋ ಇವ್ರಿಗೆ ಬೇಜಾರಾತಾ, ಇವ್ರಿಗೆ ನೋವು ಮಾಡಿದ್ವಾ ಅಯ್ಯೋ ಅಂತ ನಮ್ಗೆ ಯಾವತ್ತು ನಮಗೆ ಮಲಗಿದಾಗ ಆ ಥರ ಅನಿಸುತ್ತೋ ಅವತ್ತು ಆ ಮನುಷ್ಯ ನಿಜವಾಗ್ಲೂ ಗ್ರೇಟ್ ಆಗ್ತಾನೆ. ಒಂದು ಹೆಣ್ಮಗು ಆಗಿರ್ಬೋದು, ಗಂಡು ಮಗು ಆಗಿರ್ಬೋದು, ಯಾವತ್ತೂ ಯಾರಿಗೂ ನೋವು ಮಾಡಬಾರ್ದು. ಅವ್ರಿಗೆ ಅಕಸ್ಮಾತ್ ನೋವು ಮಾಡಿದರೆ ಅದು ಅನಿಸ್ತಾ ಇರಬೇಕು ಅವರಿಗೆ, ನಾನು ಹಿಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತ. ಯಾವತ್ತು ಅವ್ರಿಗೆ ಅನಿಸುತ್ತೋ ಅವರು ಬರ್ತಾ ಬರ್ತಾ ಅಂದರೆ ದಿನ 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 ಕಮ್ಮಿ ಆಗುತ್ತೆ. ಮನುಷ್ಯರು ಅಂದಮೇಲೆ ಬರುತ್ತೆ, ಕೋಪ ಬರುತ್ತೆ, ನಮ್ಮ ಮನಸ್ಸು ಆ ಕಡೆ ಈ ಕಡೆ ಆಗುತ್ತೆ. ಆದರೆ ಅದನ್ನೆಲ್ಲ ನಾವು ದಿನ ಯಾವಾಗ ಅಂದ್ಕೊಳ್ತೀವೋ ಅವತ್ತು ನಾವೊಂದು ಸಂಪೂರ್ಣವಾದ ಮನುಷ್ಯರು ಜನ್ಮ ತೊಗೊಂಡಿದ್ದಕ್ಕೆ ಸಾರ್ಥಕ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ತುಂಬ ಸುಂದರವಾದ ಈ ಬದುಕನ್ನು ನಾವು ಸುಂದರವಾಗಿ ನಮ್ಮದು ಎಷ್ಟು ದಿನ ನಮ್ಮದು ಪಯಣ ಇರುತ್ತೋ ನಮ್ಮ ಬದುಕಲ್ಲಿ ಅಷ್ಟು ದಿನವೂ ಸಹ ನಾವು ಹೂವು ಅರಳಬೇಕಾದ್ರೆ ಎಷ್ಟು ಸೂಪರಾಗಿ ಪರಿಮಳ ಬೀರುತ್ತೋ ಅದೇ ಥರ ನಮ್ಮ ಬದುಕು ಆಗಬೇಕು ಅಂತಂದರೆ ನಮ್ಮಿಂದ ಯಾರಿಗೂ ಯಾವ ಕಾರಣಕ್ಕೂ ಎಂಥ ಸಂದರ್ಭದಲ್ಲೂ ಸಹ ನೋವು ಮಾಡ್ದಂಗೆ ನಾವು ಬದುಕಬೇಕು ಅನ್ನೋದು ನಂಗೆ ತುಂಬ ಆಸೆ. ಆದರೆ <laughs> ಹೇಳ್ತಾಳೆ ಪುರಾಣ, ಇವಳು ಪಾಲಿಸ್ತಾಳೆ ಅನ್ಬೇಡ್ರಿ, ನಾನು ಸಹ ಒಬ್ಬ ಮನುಷ್ಯಳು, ನನಗೂ ಬರ್ತಾ ಇರುತ್ತೆ. ಅಂತಂದರೆ ದಿನ ಬರೋದು ಇವಾಗ 6 ತಿಂಗಳಿಗೋ 3 ತಿಂಗಳು 2 ತಿಂಗಳಿಗೆ ಒಂದು ಸಲ ಬರ್ತಾ ಇರುತ್ತೆ, ಅದು ಮನುಷ್ಯನ ಸ್ವಭಾವ. ಆದರೆ ಅದು ನಾವು ಮನಸ್ಸಾಗಿ ನಾವು ಮಾಡಬಾರ್ದು ಅನ್ನೋದು ಒಂದಿದ್ದರೆ ಸ್ವಲ್ಪ ಕಮ್ಮಿ ಆಗುತ್ತೆ ಅನ್ನೋದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಸುಂದರವಾದ ನನ್ನ ಮನಸ್ಸಿನ ಮಾತುಗಳನ್ನು ಇವತ್ತು ನಾನು ಈ ವಿಡಿಯೋ ಮಾಡಿರೋದು ಯಾರಿಗಾದರೂ ಒಬ್ರಿಗಾದರೂ, 100 ಜನ ನೋಡಿದಿರಂದರೆ ಒಬ್ಬರಾದರೂ ಒಂದು ಸುಂದರದ ಹೂವು, ಹೆಂಗೆ ಒಂದು ಸುಂದರವಾದ ಹೂವಿರುತ್ತೋ ಆ ಹೂವು ಥರ ಅವ್ರ ಬದುಕಾಗಬೇಕು ಅನ್ನೋದು ಆಸೆ. ಅದಕ್ಕೋಸ್ಕರ thank you. Pavithra Shivashankar.